ಹಾಯ್ ಫ್ರೆಂಡ್ಸ್, ನೋಡಿ ಇವತ್ತಿನ ವಿಡಿಯೋದಲ್ಲಿ ನಾವು ಯಾವ ಥರ ಮಲ್ಲಿಗೆ ಗಿಡವನ್ನು ಮನೆಯಲ್ಲಿಯೇ ನಾವೇ ಮಾಡಬಹುದು ಅಂತ ತಿಳಿಸಿಕೊಡ್ತಾ ಇದ್ದೀನಿ. ನಾನು ಯಾವ ಥರ ಮಲ್ಲಿಗೆ ಗಿಡ ಮಾಡಿದ್ದು ಅಂತ ಹಿಂದಿನ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೆ. ಅಂದರೆ ವಿಡಿಯೋ ಮಾಡಿರಲಿಲ್ಲ ನಾನು, ವಿಡಿಯೋ ಇದು ಫಸ್ಟ್ ಟೈಮ್ ಮಾಡ್ತಾ ಇರೋದು, ಯಾವ ಥರ ನಾವು ಗಿಡ ನೆಡೋದು ಅಂತ. ಸ್ಟಾರ್ಟಿಂಗಲ್ಲಿ ನಾನು ಕೆಂಪು ಮಣ್ಣು ತಗೊಂಡಿದ್ದೀನಿ, ಒಂದು 6-7 ಬೌಲ್ನಷ್ಟು ತಗೊಂಡು ಹಾಕ್ತಾ ಇದ್ದೀನಿ. ಅಂದರೆ ಇವತ್ತು ತುಂಬ ಗಿಡ ನೆಡ್ತಾ ಇಲ್ಲ ನಾನು, 10 ಗಿಡ ಮಾತ್ರ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಇದರಲ್ಲಿ ಮಣ್ಣಲ್ಲಿ ಕಲ್ಲು ಹುಲ್ಲೆಲ್ಲ ಇದ್ದರೆ ಅದನ್ನೆಲ್ಲ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಬೇಕಾಗ್ತದೆ. ನಾವು ಚೆನ್ನಾಗಿ ಕ್ಲೀನ್ ಮಾಡಿದ ಮೇಲೆ ನಾವು ಇದಕ್ಕೆ ನಾನು ಗೊಬ್ಬರ ಹುಡಿ ಹಾಕ್ತಾ ಇದ್ದೀನಿ. ಅಂದರೆ ಗೊಬ್ಬರ ಹುಡಿ ಇಲ್ಲದವರು ಮಣ್ಣಲ್ಲಿ ಮಾತ್ರ ನೆಟ್ಟರು ಆಗ್ಬೋದು, ಗೊಬ್ಬರ ಹುಡಿ ಬೇಕಂತ ಏನಿಲ್ಲ. ನಾನಿಲ್ಲಿ ಸೇರಿಸ್ತಾ ಇದ್ದೀನಿ ಗೊಬ್ಬರ ಹುಡಿ, ಅಂದರೆ ಸಗಣಿ ಹುಡಿಯನ್ನು ಸೇರಿಸಿ ಮಿಕ್ಸ್ ಮಾಡಿ ನೆಡುವ ಅಂತ. ಗೊಬ್ಬರ ಹುಡಿ ಮತ್ತು ಮಣ್ಣನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ಮೆಜರ್ಮೆಂಟ್ ಏನು ತಗೊಳ್ಳಿಲ್ಲ ನಾನು, ಅಂದರೆ ಮಣ್ಣು ಸ್ವಲ್ಪ ಜಾಸ್ತಿ ತಗೊಂಡಿದ್ದೀನಿ, ಗೊಬ್ಬರ ಹುಡಿ ಸ್ವಲ್ಪ ತಗೊಂಡಿದ್ದೀನಿ. ಅಂದರೆ ನನ್ನಲ್ಲಿ ಸ್ವಲ್ಪ ಇತ್ತು, ಅದನ್ನು ತಗೊಂಡಿದ್ದೀನಿ. ಅಂದರೆ ಇಲ್ಲಿ ಇಷ್ಟಕ್ಕೆ ಇಷ್ಟಂತ ಮೆಜರ್ಮೆಂಟ್ ಎಲ್ಲ ಏನಿಲ್ಲ, ಅದು ಗ್ರೋ ಬ್ಯಾಗಲ್ಲಿ ಹಾಕುವಾಗೆಲ್ಲ ಹೇಳ್ತೀನಿ, ಅದಕ್ಕಾದರೂ ಮಿಕ್ಸ್ ಮಾಡುವಾಗ ನಾವು ಇಷ್ಟಂತ ಮೆಜರ್ಮೆಂಟ್ ಮಾಡ್ತೀವಿ. ಇಲ್ಲಿ ಮಾಡ್ತಾ ಇಲ್ಲ, ಇಲ್ಲಿ ಸ್ವಲ್ಪ ಮಣ್ಣು ಸ್ವಲ್ಪ ಗೊಬ್ಬರ ಹುಡಿ ಅಷ್ಟೇ ಹಾಕ್ತಾ ಇರೋದು. ಮಲ್ಲಿಗೆ ಗಿಡವನ್ನು ನೆಡಲು ನಾನು ಈ ಥರದ ಕವರ್ ತಗೊಳ್ತಾ ಇದ್ದೀನಿ. ಇದು ಅಂದರೆ ಇದು ಗಿಡ ನೆಡಲಿಕ್ಕೆ ಅಂತ ಸಪ್ರೇಟ್ ಕೇಳಿ ಎಲ್ಲ ತಗೊಂಡು ಬಂದದಲ್ಲ, ಇದು ನಾರ್ಮಲ್ ನನ್ನ ಹತ್ರ ಕವರ್ ಇತ್ತು, ಅದನ್ನು ಯೂಸ್ ಮಾಡ್ತಾ ಇದ್ದೀನಿ. ನಿಮ್ಮ ಹತ್ರ ಯಾವುದಾದ್ರೂ ಕವರ್ ಇದ್ದರೆ ಅದನ್ನು ಯೂಸ್ ಮಾಡ್ಬೋದು. ಇಲ್ಲ ಅಂದರೆ ಶಾಪಲ್ಲೆಲ್ಲ ಸಿಗುತ್ತಲ್ವ ಗಿಡ ನೆಡೋದು, ಅಂದರೆ ಅಡಿಕೆ ಸಸಿ ನೆಡಲಿಕ್ಕೆ ಅಂತ ಬ್ಲ್ಯಾಕ್ ಕಲರ್ ಗ್ರೋ ಬ್ಯಾಗ್ ಸಣ್ಣದೆಲ್ಲ ಸಿಗ್ತದೆ, ಅದನ್ನು ತಂದು ನೀವು ಮಾಡ್ಬೋದು. ನಿಮಗೆ ಯಾವುದು ಈಸಿ ಆಗುತ್ತೆ ಆ ಥರ ತಂದು ಮಾಡಿ. ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಇದು ಸಣ್ಣ ಕವರ್, ಆದಷ್ಟು ಸಣ್ಣ ಕವರಲ್ಲಿ ನೀವು ಗಿಡ ಈ ಥರ ನೆಟ್ಟರೆ ಒಳ್ಳೆಯದು. ಅಂದರೆ ಸ್ಟಾರ್ಟಿಂಗಿಗೆ ನಮಗೆ ದೊಡ್ಡ ಕವರ್ ಏನು ಬೇಡ, ಅಂದರೆ ಇದೊಂದು 1.5-2 ತಿಂಗಳು ಮಾತ್ರ ಅಷ್ಟೇ. ಆನಂತರ ತೆಗೆದು ಗ್ರೋ ಬ್ಯಾಗಿಗೆ ನಾವು ಹಾಕ್ತೀವಲ್ವ, ಅದಕ್ಕೋಸ್ಕರ ನೋಡಿ ಈ ಥರ ತುಂಬಿಸಬೇಕು. ಅಂದರೆ ಫುಲ್ಲು ಮೇಲೆ ತನಕ ತುಂಬಿಸಬಾರ್ದು, ಒಂದು ಮುಕ್ಕಾಲು ಭಾಗದಷ್ಟು ಮಾತ್ರ ತುಂಬಿಸಿ ಇಡಬೇಕು. ನೋಡಿ ಎಲ್ಲ ಕವರಿಗೆ ಇದೇ ಥರ ತುಂಬಿಸಿ ಇಟ್ಕೊಳ್ತಾ ಇದ್ದೀನಿ ನಾನು. ಇವತ್ತು ತುಂಬ ಮಾಡ್ತಾ ಇಲ್ಲ, ಒಂದು 10 ಗಿಡ ಮಾತ್ರ ನೆಟ್ಟು ತೋರಿಸ್ತಾ ಇದ್ದೀನಿ ನಾನು. ಎಲ್ಲ ಮಣ್ಣನ್ನು ಎಲ್ಲ ಕವರಿಗೂ ಹಾಕ್ತಾ ಇದ್ದೀನಿ. ಅಂದರೆ 10 ಗಿಡ ನೆಡುವುದಲ್ವ, 10 ಕವರಿಗೂ ತುಂಬಿಸ್ಕೊಳ್ತಾ ಇದ್ದೀನಿ. ಅಂದರೆ ಒಮ್ಮೆಲೆ ಇದು ತುಂಬಿಸ್ಕೊಂಡು ಇಟ್ಟರೆ ಒಮ್ಮೆಲೆ ಗಿಡ ಕೂಡ ನೆಡ್ಬೋದಲ್ವ ಅಂತ. ಅಂದರೆ ನಾನು ನೆಕ್ಸ್ಟ್ ಪ್ರೋಸೆಸ್ ಗಿಡ ಕಟ್ ಮಾಡಲಿಕ್ಕೆ, ಅಂದರೆ ಕಟ್ ಮಾಡೋದು ಯಾವ ಗಿಡ ಯಾವುದರಿಂದ ಕಟ್ ಮಾಡ್ತಾ ಇದ್ದೀನಿ ಅಂತ ನೆಕ್ಸ್ಟ್ ತೋರಿಸ್ತೀನಿ. ಅದಕ್ಕಿಂತ ಮೊದಲು ಇದೆಲ್ಲ ತುಂಬಿಸಿ ಬಿಡುವ ಅಂತ. ಎಲ್ಲ ಆಗಿದೆ ಇಲ್ಲಿ ತುಂಬಿಸಿ ನೋಡಿ, ಎಲ್ಲ 10 ಕವರಿಗೆ ಕೂಡ ತುಂಬಿಸಿಟ್ಟಿದ್ದೇನೆ. ಇನ್ನು ನೆಕ್ಸ್ಟ್ ಪ್ರೋಸೆಸ್ ನಿಮಗೆ ತೋರಿಸುವ ಅಂತ. ಗಿಡ ಕಟ್ ಮಾಡಬೇಕಲ್ವ, ಅದಕ್ಕೋಸ್ಕರ ಇದನ್ನು ತಗೊಂಡಿದ್ದೀನಿ ನೋಡಿ, ಅದು ಸ್ಟಾರ್ಟ್ ಮಾಡೋಣ.
ಗಿಡವನ್ನು ಇಲ್ಲಿ ಗ್ರೋ ಬ್ಯಾಗೆಲ್ಲ ಹಾಕಿದ್ದಲ್ವ, ಇಲ್ಲಿ ತೋರಿಸ್ತಾ ಇದ್ದೀನಲ್ವ, ಇದರಿಂದ ತಗೊಳ್ತಾ ಇಲ್ಲ. ಅಂದರೆ ಮೊನ್ನೆ ಈ ಗಿಡವನ್ನು ಟ್ರಿಮ್ ಮಾಡಿದ್ದಲ್ವ, ಇದರಲ್ಲಿ ಗಿಡ ಇಲ್ಲ, ಎಲ್ಲ ಇವಾಗ ಚಿಗುರಿದ್ದು ಗಿಡ ಇರುವುದು. ಗಿಡ ಮಾಡಲಿಕ್ಕಂತ ನಾನು ಸ್ಟಾರ್ಟಿಂಗ್ ತಂದು ಇಟ್ಕೊಂಡಿದ್ದೆ ಅಂತ ಹೇಳಿದ್ನಲ್ಲ, 2 ಗಿಡ ನೋಡಿ, ಅದೇ ಗಿಡ ಇದು. ಇದರಿಂದ ನಾನಿವತ್ತು ಗಿಡ ತಗೊಳ್ತಾ ಇದ್ದೀನಿ. ಅಂದರೆ ಅಲ್ಲಿ ಎಷ್ಟು 45 ಗಿಡ ಇದೆ ಅಲ್ವಾ, 45 ಗಿಡ ಕೂಡ ಇದೇ ಗಿಡದಿಂದ ಮಾಡಿ ಮಾಡಿ ನಾನು ತಗೊಂಡು ಮಾಡಿದಂಥ ಗಿಡಗಳದು. ಅಂದರೆ ನನಗೆ ಗಿಡ ಮೇಯ್ನ್ ತಗೊಳ್ತಾ ಇರೋದು ನಾನು ಇದರಿಂದ. ನೋಡಿ, ಈ ಥರ ನಮಗೆ ಬೇಕಾದಂಥ ಅದೇ ಗಿಡ ಬೇಕು ಇದೇ ಕೊಂಬೆ ಬೇಕಂತ ಏನಿಲ್ಲ. ಅಲ್ಲಿ ಸ್ವಲ್ಪ ಉದ್ದುದ್ದ ಇರುತ್ತಲ್ವ, ಅದನ್ನು ತಗೊಂಡು ಕಟ್ ಮಾಡ್ತಾ ಇದ್ದೀನಿ ನಾನು. ಅಂದರೆ ಕೇರೆ ಬಳ್ಳಿನೂ ನೆಡ್ತಾರಂತೆ ಕೆಲವರು, ನಾನು ಅದೆಲ್ಲ ಮಾಡ್ತಾ ಇಲ್ಲ. ನಾನು ಡೈರೆಕ್ಟ್ ಗಿಡ ಕೇರೆ ಬಳ್ಳಿ ಆ ಥರ ಎಲ್ಲ ನೋಡ್ತಾ ಇಲ್ಲ. ಅಂದರೆ ನನಗೆ ಯಾವುದು ಇದು ಗೆಲ್ಲು ಬೇಕೋ ಅದು ತಗೊಳ್ತಾ ಇದ್ದೀನಿ. ಅದನ್ನು ತಗೊಂಡು ನೋಡಿ ಇಷ್ಟು ತಗೊಂಡಿದ್ದೀನಿ. ಇವಾಗ ಸ್ಟಾರ್ಟ್ ಮಾಡುವುದು ಯಾವ ಥರ ಕಟ್ಟಿಂಗ್ ಮಾಡೋದಂತ. ನೋಡಿ, ನಾನು ಕಟ್ ಮಾಡಿ ಇಷ್ಟು ಗಿಡ ತಗೊಂಡು ಬಂದೆ. ಇದರಲ್ಲಿ 10 ಗಿಡ ಜಾಸ್ತಿ ಆಗ್ಬೋದು, ನಾನೊಂದು ಅಂದಾಜಿಗೆ ಕಟ್ ಮಾಡಿ ತಗೊಂಡು ಬಂದದ್ದು. ನೋಡಿ, ನಾವು ಇದನ್ನು ಇನ್ನು ಹಾಗೆ ಡೈರೆಕ್ಟು ನೆಡೋದಲ್ಲ, ಅದನ್ನು ಕಟ್ ಮಾಡಬೇಕಾಗ್ತದೆ. ಅಂದರೆ ತುಂಬ ಉದ್ದ ನೆಡಲಿಕ್ಕೆ ಇಲ್ಲ. ಅಂದರೆ ತುಂಬ ಉದ್ದ ಯಾಕೆ ನೆಡಬಾರ್ದಂದರೆ, ಗಿಡ ತುಂಬ ಉದ್ದ ಇದ್ದರೆ ಗಾಳಿ ಎಲ್ಲ ಬರುವಾಗ ಅಲ್ಲಾಡ್ತದೆ, ಅಲ್ಲಾಡುವಾಗ ಇಲ್ಲಿ ಬೇರೆಲ್ಲ ಬಂದಿದ್ದರೆ ಅದು ಲೂಸ್ ಆಗುವುದು ಬೇಗ. ಅದಕ್ಕೋಸ್ಕರ ಅಷ್ಟು ಉದ್ದ ಇಡುವುದಿಲ್ಲ, ಸ್ವಲ್ಪ ಗಿಡ್ಡನೆ ಮಾಡಿ ನೆಡ್ತಾ ಇದ್ದೀನಿ ನಾನು. ಎಲ್ಲ ಗಿಡನೂ ಕಟ್ ಮಾಡ್ತಾ ಇದ್ದೀನಿ. ಅಂದರೆ ನನಗೆ ಬೇಕಾಗಿದ್ದು 10 ಗಿಡ ಅಲ್ವಾ, 10 ಗಿಡ ಕಟ್ ಮಾಡಿ ತಗೊಳ್ತಾ ಇದ್ದೀನಿ. ಅಂದರೆ ಉಳಿದದ್ದು ನೋಡುವ, ಆಮೇಲೆ ಲಾಸ್ಟಿಗೆ ಅದನ್ನೇನು ಮಾಡೋದಂತ ಅದನ್ನು ತಿಳಿಸ್ಕೊಡ್ತೀನಿ. ಉಳಿದ ಗಿಡ ಏನು ಮಾಡ್ತೀರಾ ಅಂತ ಹೇಳುವುದಾದರೆ ಅದಕ್ಕೂ ಐಡಿಯಾ ಕೂಡ ಇದೆ. ಹೀಗೆ 10 ಗಿಡ ತಗೊಳ್ತೀನಿ ನಾನು. ನೋಡಿ, 10 ಗಿಡ ಕಟ್ ಮಾಡಿದೆ ನಾನು, ನನಗೆ ನೆಡಲಿಕ್ಕೆ ಬೇಕಲ್ವ, ಅದಕ್ಕೋಸ್ಕರ 10 ಗಿಡ ಉಂಟು ಇದರಲ್ಲಿ, ತಗೊಂಡು ಹೋಗಿ ನೆಡುವ. ನೆಕ್ಸ್ಟ್ ಪ್ರೊಸೀಜರ್ ತೋರಿಸ್ತೀನಿ. ನಾವು ಆವಾಗಲೇ ಮಣ್ಣೆಲ್ಲ ತುಂಬಿಸಿ ಇಟ್ಕೊಂಡಿದ್ದೀವಲ್ವ, ಅದಕ್ಕೆಲ್ಲ ಗಿಡವನ್ನು ನೆಡುವ. ಈಗ ನೆಡುವ ಪ್ರೋಸೆಸ್ ಒಮ್ಮೆ ಸರಿಯಾಗಿ ನೋಡಿ ನೀವು. ಅಂದರೆ ಇದು ನೋಡಿ, ಈ ಥರ ತೆಗೆದು ತೋರಿಸ್ತಾ ಇದ್ದೀನಿ ಮೇಲ್ಗಡೆಗೆ. ನೋಡಿ, ಅಲ್ಲಿ ಕೆಳಗಡೆ ಎಲೆ ಇದೆ ಅಲ್ವ, ಅದು ಒಳಗಡೆಗೆ ಹೋಗಬೇಕು ನಾವು ಒಳಗಡೆ ಚುಚ್ಚುವಾಗ. ಅಂದರೆ ಅದು ಗಿಡ ಎಲೆ ಸಮೇತ ಒಳಗಡೆ ಹೋದರೆ ಗಿಡ ಅಲ್ಲಾಡಲ್ಲ. ಅಂದರೆ ನಾವು ನೆಡುವ ಗಿಡ ಉಂಟಲ್ವ, ಅದು ಟೈಟಾಗಿ ನಿಲ್ಲಬೇಕು. ಅಂದರೆ ಗಾಳಿ ಎಲ್ಲ ಬಂದರೆ ಅದು ಅಲ್ಲಾಡಬಾರ್ದು ಗಿಡ. ಗಿಡ ಅಲ್ಲಾಡದಿದ್ದರೆ ಬೇಗ ಬೇರೆಲ್ಲ ಬಂದು ಬೇಗ ಚಿಗುರೊಡಿತದೆ ಗಿಡ. ಹಾಗೆ ಇದು ಗೊತ್ತಾಯ್ತಲ್ಲ ಯಾವ ಥರ ಅಂತ. ಎಲ್ಲ ಗಿಡನೂ ಇದೇ ಥರ ನೆಡ್ತಾ ಹೋಗಬೇಕು. ಅಂದರೆ ಎಲೆ ಇದ್ದರೆ ಅದು ಒಳಗಡೆ ಹಾಕಿ ಬಿಡಿ, ಇಲ್ಲಾಂದರೆ ಮಣ್ಣನ್ನು ಟೈಟ್ ಮಾಡಿದರೂ ಆಗ್ತದೆ. ಅಂದರೆ ಗಾಳಿಗೆಲ್ಲ ಅಲುಗಾಡಬಾರ್ದು ಅಷ್ಟೇ. ಅಂದರೆ ಬೇಗ ಚಿಗುರಬೇಕಂದ್ರೆ ಟೈಟಾಗಿ ನೆಡಬೇಕು ನಾವು ಗಿಡವನ್ನು. ಎಲ್ಲ ಗಿಡವನ್ನು ಇದೇ ಥರ ನೆಡ್ತಾ ಹೋಗಬೇಕು. ಅಂದರೆ 10 ಕವರ್ಗೆ ನಾನು ಹಾಕ್ತಾ ಇದ್ದೀನಿ, ಎಲ್ಲ ಗಿಡವನ್ನು ನೆಟ್ಟು ತೋರಿಸ್ತಾ ಇದ್ದೀನಿ ನಿಮಗೆ. ಎಲ್ಲ ಗಿಡವನ್ನು ಅದೇ ಥರ ಹಾಕ್ತಾ ಇದ್ದೀನಿ. ಹೊಸದಾಗಿ ಮಲ್ಲಿಗೆ ಗಿಡ ಮಾಡುವವರಿಗೆ ಗಿಡ ನಾವು ಎಲ್ಲಿಂದ ಮಾಡೋದು, ನಮ್ಮ ಹತ್ರ ಗಿಡ ಇಲ್ಲ ಅಂತ ಹೇಳ್ತಾ ಇರ್ಬೋದು. ಅವರು ಏನು ಮಾಡಿ ಅಂದರೆ ನೀವು ನರ್ಸರಿಯಿಂದ ತಂದು ಒಂದು 2 ಗಿಡ ನೆಟ್ಟು ಬಿಡಿ, ಅದು ಆಮೇಲೆ ದೊಡ್ಡದಾದ ಮೇಲೆ ಅದರಿಂದ ಈ ಥರ ಮಾಡಿ ನೆಡಬೇಕು. ಇಲ್ಲಾಂದರೆ ನಾವು ಡೈರೆಕ್ಟ್ ನರ್ಸರಿಯಿಂದಲೇ ಎಲ್ಲ ಗಿಡ ತಂದು ಮಾಡ್ತೀವಿ ಅಂದರೆ ಅದು ಆಗ್ಬೋದು. ಅದು ನಿಮ್ಮ ಇಷ್ಟ, ಯಾವ ಥರ ಬೇಕಾದರೂ ಮಾಡ್ಬೋದು ನೀವು. ನಾನು ಈ ಥರ ಮಾಡಿದ್ದು ಅಂತ ನಾನು ಈ ಥರ ತೋರಿಸ್ಕೊಡ್ತಾ ಇದ್ದೀನಿ. ನನ್ನ ಜೊತೆ ತುಂಬ ಮಂದಿ ಗಿಡ ಎಲ್ಲ ಕೇಳ್ತಾ ಇದ್ದರು, ಅಂದರೆ ನೀವು ಗಿಡ ಕೊಡ್ತೀರಾ ಅಂತ. ಗಿಡ ಕೊಡಲಿಕ್ಕೆ ಅಂದರೆ ನಾನು ಸ್ಟಾರ್ಟ್ ಮಾಡಿದಷ್ಟೇ, ಇವಾಗ 6 ಮಂತ್ ಆಗಿದ್ದಷ್ಟೇ. ನನಗೆ ಗಿಡ ಮಾಡಲಿಕ್ಕೆ ಅಷ್ಟು ಮಾತ್ರ ಇದೆ ಇಲ್ಲಿ ನನ್ನ ಹತ್ರ. ಅಂದರೆ ತುಂಬ ಗಿಡ ಮಾಡಿ ಕೊಡಬೇಕಾದ್ರೆ ತುಂಬ ಗಿಡ ಎಲ್ಲ ಬೇಕಲ್ವ. ನಂದು ಗಿಡಕ್ಕೆ 1 ವರ್ಷ ಆದರೂ ಆಗಬೇಕು. ಅಂದರೆ ಅದರಿಂದ ಕಟ್ಟಿಂಗ್ ಎಲ್ಲ ಮಾಡಿ ನೆಡುವುದಾದರೆ ಗಿಡ ಮಾಡುವಾಗ ಹೇಳ್ತೇನೆ ನಾನು, ಕೊಡ್ತೀನಿ ಆವಾಗ ಇದ್ದಾಗ. ಇವಾಗ ಮಾತ್ರ ನಂದು ಗಿಡ ಸಣ್ಣದಿದೆ, ಆದ್ದರಿಂದ ನಾನು ಗಿಡ ಎಲ್ಲ ಮಾಡ್ತಾ ಇಲ್ಲ ಇವಾಗ. ನೋಡಿ, ಎಲ್ಲ ಗಿಡ ನೆಟ್ಟಾಯಿತು. ಇವಾಗ ನೀರು ಹಾಕ್ತಾ ಇದ್ದೀನಿ. ನೀರು ಇವಾಗ ನಾವು ತುಂಬ ಹಾಕಬೇಕು, ಅಂದರೆ ಅದು ಹುಡಿ ಮಣ್ಣು ಇವಾಗ ಸ್ಟಾರ್ಟಿಂಗ್ ಅಷ್ಟೇ ಅಲ್ವಾ. ನಾಳೆಯಿಂದ ಸ್ವಲ್ಪ ಹಾಕಿದರೆ ಸಾಕು. ನೋಡಿ ಇವಾಗ ನೋಡಿ, ಇದು ನಾನು ನೆಟ್ಟ ಕವರ್, ಇದು ಮನೆಯಲ್ಲಿ ಇದ್ದ ಕವರಲ್ಲಿ ನೆಟ್ಟದಲ್ವ, ಹಾಗೆ ಇದಕ್ಕೆ ಹೋಲೆಲ್ಲ ಇಲ್ಲ. ನಾವು ನರ್ಸರಿಂದೆಲ್ಲ ತರುವುದಾದ್ರಲ್ಲಿ ಹೋಲೆಲ್ಲ ಅದರಲ್ಲಿ ಇರ್ತದೆ. ನಾವು ಇದರಲ್ಲಿ ಹೋಲು ನಾವೇ ಮಾಡಬೇಕು. ಅಂದರೆ ಲಾಸ್ಟಾಗೆ ನಾನು ನೀರೆಲ್ಲ ಹಾಕಿ ನಂತರ ಹೋಲು ಮಾಡ್ತಾ ಇದ್ದೀನಿ. ಅಂದರೆ ಹೋಲಿಲ್ಲದಿದ್ದರೆ ನೀರು ಅಲ್ಲೇ ನಿಂತು ಗಿಡ ಹಾಳಾಗ್ತದಲ್ವ, ಅದಕ್ಕೋಸ್ಕರ ಹೋಲು ಮಾಡಿದರೆ ಅದು ಫಿಲ್ಟರ್ ಆಗಿ ಹೋಗುತ್ತೆ ನೀರೆಲ್ಲ ಹಾಕಿದ್ದು. ಹಾಗೆ ಎಲ್ಲ ಗಿಡಕ್ಕೂ ಎರಡೆರಡು ಮೂರು ಮೂರು ಹೋಲು ಮಾಡ್ತಾ ಇದ್ದೀನಿ. ಇಲ್ಲಿಗೆ ಹೊಸ ಗಿಡ ಮಾಡುವ ಪ್ರೋಸೆಸ್ ಮುಗ್ದಿದೆ. ಇವಾಗ ಇಲ್ಲಿ ನೋಡಿ, ನಾವು ಆವಾಗಲೇ ಕಟ್ ಮಾಡಿದ್ದೀವಲ್ವ ಗಿಡ, ಅದರಲ್ಲಿ ಉಳಿದ ಗಿಡ ಇದೆ ಅಲ್ವ, ಅದನ್ನು ಏನು ಮಾಡೋದಂತ ಹೇಳೋದಾದರೆ, ಇದನ್ನು ನಾನು ನೋಡಿ ಈ ಗಿಡ ಇದೆ ಅಲ್ವ, ಅಲ್ಲಿ ಹೊಸ ಗಿಡ ಇದೆ ಅಲ್ವ ನಂದು ಗ್ರೋ ಬ್ಯಾಗ್, ಅದರ ಮಿಡ್ಲಲ್ಲಿ ಇಟ್ಟು ಬಿಡ್ತೇನೆ. ಅಂದರೆ ಅದು ಚಿಗುರಿದ ಮೇಲೆ ಅದನ್ನು ತೆಗೆದು ನಾವು ನೆಡ್ಬೋದು. ಅದಕ್ಕೋಸ್ಕರ ಇದು ಉಳಿದ ಗಿಡವನ್ನು ಈ ಥರ, ಅಂದರೆ ನಮಗೆ ರೆಡಿ ಮಾಡಿದ್ದು ಒಮ್ಮೊಮ್ಮೆ ಅರ್ಜೆಂಟಿಗೆಲ್ಲ ಗಿಡ ಮಾಡೋದಾದರೆ ಈ ಥರ ಇಟ್ಟು ಬಿಡೋದು. ನೋಡಿ, ಈ ಥರ ಮಣ್ಣು ಇದಕ್ಕೆಲ್ಲ ಮಣ್ಣೆಲ್ಲ ಹಾಕಬೇಕಂತಿಲ್ಲ, ರೆಡಿ ಇರ್ತದಲ್ವ ಗಿಡದ, ಅದರ ಸೈಡಲ್ಲಿ ಇಡಬೇಕು. ಅಂದರೆ ಬೇರು ಬಂದ ಮೇಲೆ ತೆಗೆದು ಬೇರೆ ಪಾಟ್, ಅಂದರೆ ಬೇರೆ ಕವರಲ್ಲಿ ಹಾಕಿ ನೆಡಲಿಕ್ಕೆ. ಡೈರೆಕ್ಟ್ ತೆಗೆದು ಗ್ರೋ ಬ್ಯಾಗಲ್ಲಿ ಹಾಕ್ಬೋದು, ಅಂದರೆ ಬೇರೆಲ್ಲ ಬಂದಿರ್ತದಲ್ವ. ನೋಡಿ, ಈ ಥರ ಮಾಡಿ ನೆಡುವುದು ನಾನು. ಓಕೆ ಫ್ರೆಂಡ್ಸ್, ಇಲ್ಲಿಗೆ ಈ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡಿ ಅಂದರೆ ಹೊಸದಾಗಿ ನೋಡುವವರು ಯಾರಾದರೂ ಇದ್ದರೆ ನನಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳಿಕೊಳ್ತಾ ಇದ್ದೀನಿ. Okay friends, bye, thank you.